ಪ್ರತಿ ಮಾನವನ ಚಟುವಟಿಕೆಗೂ ಅದರದೇ ಆದ ಉದ್ದೇಶವಿದೆ. ಹಾಗಾದರೆ ಸಭೆಗೆ ಹೋಗುವ ಉದ್ದೇಶವೇನು? ನಮ್ಮ ನಂಬಿಕೆಯ ಗುರಿ ಏನಾಗಿದೆ? ನಿಮ್ಮ ನಂಬಿಕೆಯ ಅಂತ್ಯಫಲವಾಗಿರುವ ಆತ್ಮರಕ್ಷಣೆಯನ್ನು ಹೊಂದುವವರಾಗಿ ಹೇಳಶಕ್ಯವಾದಂಥ ಪ್ರಭಾವವುಳ್ಳ ಸಂತೋಷದಿಂದ ಹರ್ಷಿಸುತ್ತೀರಿ. ನಮ್ಮ ನಂಬಿಕೆಯ ಗುರಿ ಆತ್ಮರಕ್ಷಣೆಯಾಗಿದೆ ಎಂದು ಸತ್ಯವೇದವು ಹೇಳುತ್ತದೆ. ನಾವು ರಕ್ಷಣೆ ಹೊಂದಲು ವಿಫಲವಾದರೆ ನಮ್ಮ ಪಾಪಗಳ ಪರಿಣಾಮವಾಗಿ ನಮ್ಮ ಆತ್ಮಗಳು ನರಕದಲ್ಲಿ ಮರಣ ಹೊಂದುವ ಅಪಾಯದಲ್ಲಿರುತ್ತದೆ. ನಮ್ಮ ಆತ್ಮರಕ್ಷಣೆ ಎಂದರೆ ಮರಣದ ಅಪಾಯದಿಂದ ಮುಕ್ತವಾಗುವುದು ಮತ್ತು ನಿತ್ಯ ಜೀವವನ್ನು ಪಡೆಯುವುದು ಎಂದಾಗಿದೆ. ನಾವು ನಿತ್ಯ ನರಕದಲ್ಲಿ ಯಾತನೆಯನ್ನು ಹೊಂದಲು ಗುರಿಯಾಗಿದ್ದೆವು, ಆದರೆ ದೇವರು ನಮಗೆ ನಿತ್ಯ ಜೀವವನ್ನು ವಾಗ್ದಾನ ಮಾಡಿದರು. ಕ್ರಿಸ್ತನು ತಾನು ಕೊಡುತ್ತೇನೆಂದು ನಮಗೆ ವಾಗ್ದಾನ ಮಾಡಿದ್ದು ನಿತ್ಯ ಜೀವವು. ಆದ್ದರಿಂದ ನಮ್ಮ ನಂಬಿಕೆಯ ಗುರಿಯು ನಿತ್ಯ ಜೀವ ಎಂದು ನಾವು ಹೇಳಬಹುದು. ಹಾಗಾದರೆ ನಮ್ಮ ರಕ್ಷಕರಾದ ಯೇಸು ನಾವು ನಿತ್ಯ ಜೀವವನ್ನು ಹೊಂದಲು ಏನು ಮಾಡಬೇಕೆಂದು ಹೇಳಿದರು? ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನು ತಿನ್ನದೆ ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸುವೆನು. ನಾವು ನಿತ್ಯ ಜೀವವನ್ನು ಹೊಂದಲು ಯೇಸುವಿನ ಮಾಂಸ ಮತ್ತು ರಕ್ತವನ್ನು ತಿಂದು ಕುಡಿಯಬೇಕು. ಹಾಗಾದರೆ ನಾವು ಯೇಸುವಿನ ಮಾಂಸ ಮತ್ತು ರಕ್ತವನ್ನು ಹೇಗೆ ತಿಂದು ಕುಡಿಯಬಹುದು? ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ, ಇದು ನನ್ನ ದೇಹ ಅಂದನು. ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ. ಯೇಸು ಪಸ್ಕದ ರೊಟ್ಟಿಯನ್ನು ತನ್ನ ದೇಹ ಮತ್ತು ಪಸ್ಕದ ದ್ರಾಕ್ಷಾರಸವನ್ನು ತನ್ನ ರಕ್ತ ಎಂದು ಸೂಚಿಸಿದ್ದಾರೆ. ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸುವವರು ನಿತ್ಯ ಜೀವವನ್ನು ಹೊಂದಿದ್ದಾರೆ, ಏಕೆಂದರೆ ಅವರು ಯೇಸುವಿನ ಮಾಂಸ ಮತ್ತು ರಕ್ತವನ್ನು ತಿಂದು ಕುಡಿಯುತ್ತಾರೆ. ಆದ್ದರಿಂದ ಯೇಸು ಮತ್ತು ಅವರ ಶಿಷ್ಯರು ಮಾಡಿದಂತೆ ನಾವು ಪಸ್ಕ ಹಬ್ಬವನ್ನು ಆಚರಿಸೋಣ. ಹಾಗಾಗಿ ನಾವು ನಮ್ಮ ನಂಬಿಕೆಯ ಗುರಿಯಾದ ನಿತ್ಯ ಜೀವವನ್ನು ಹೊಂದಿ ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದು.